ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2023ರಲ್ಲಿ ಏನು ಮಾಡಬೇಕು ಅಂತ ಅನ್ಕೊಂಡು ಮಾಡಿಲ್ಲ, ಅಥವಾ 2024ರಲ್ಲಿ ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಅದೆಲ್ಲಾನು ಕೂಡ ನಿಮ್ಮ ಒಂದು ಕನಸು ನನಸಾಗ್ಲಿ. ಇದು ಜಸ್ಟ್ ಒಂದು ನಂಬರ್ ಚೇಂಜ್ ಆಗ್ತಾ ಇದೆ ಅಷ್ಟೇ, ಅದ್ ಬಿಟ್ರೆ ಇನ್ನೇನು ಆಗ್ತಾ ಇಲ್ಲ. ಇಲ್ಲಿ ಹೊಸ ವರ್ಷ ಅಂತ ಅನ್ಸೋದು ನಮ್ಗೆ ಯುಗಾದಿಯಲ್ಲಿ. ಸೊ ಓಕೆನಾ, ಯುಗಾದಿಯಲ್ಲಿ ಮರಗಳು ಗಿಡಗಳೆಲ್ಲ ಚಿಗುರ್ತವೆ. ಸೊ ಆ ಒಂದು ದಿನ ನಮ್ಗೆ ಅಂದ್ರೆ ಆ ಒಂದು ದಿನಗಳಲ್ಲಿ ನಾವು ಹೊಸ ವರ್ಷ ಅಂತ ನಾವು ಅನುಭವಿಸ್ಬೋದು. ಬಟ್ ಇಲ್ಲಿ ನಂಬರ್ ಒಂದು ಚೇಂಜ್ ಆಗ್ತಿರುತ್ತೆ ಅಷ್ಟೇ. ಬಟ್ ಆದ್ರೆ ಇಲ್ಲಿ ನಂಬರ್ ಒಂದು ಚೇಂಜ್ ಆಗ್ತಿರೋದ್ರಿಂದ ಇಲ್ಲಿ ಎಲ್ಲರೂ ಕೂಡ ಒಂದು ಖುಷಿ ಇರುತ್ತೆ, ಎಲ್ಲರೂ ಕೂಡ ಸೆಲೆಬ್ರೇಷನ್ ಮಾಡ್ತಾರೆ, ಅದೇನು ತಪ್ಪೇನಿಲ್ಲ. ಆದ್ರೆ ನಮ್ಗೆ ಹೊಸ ವರ್ಷ ಅಂತ ರಿಯಲ್ ಆಗಿ ಫೀಲ್ ಆಗುವಂತದ್ದು ಯುಗಾದಿ ಸಂದರ್ಭದಲ್ಲಿ. ಸೊ ಓಕೆ, ಎಲ್ಲರೂ ಕೂಡ ಈ ಒಂದು 2024ರಲ್ಲಿ ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಸೊ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 4ನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ರಲ್ಲ ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ಇರುವಂತದ್ದು. ಸರ್ಕಾರ ಒಂದು ಗುಡ್ ನ್ಯೂಸ್ ಕೊಟ್ಟಿರುವಂತದ್ದು. ಏನಪ್ಪಾ ಅದು ಗುಡ್ ನ್ಯೂಸ್ ಅಂತ ನೋಡೋದಾದ್ರೆ, 4ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ ಸರ್ಕಾರ ತಿಳಿಸಿರುವಂತದ್ದು. ಹಾಗಾದ್ರೆ 4ನೇ ಕಂತಿನ ಹಣವನ್ನು ಹಿಂದಿನ ದಿನಗಳಲ್ಲಿ ತಿಳಿಸ್ಕೊಟ್ಟಿದ್ರಲ್ಲ ನೀವು ಬಿಡುಗಡೆ ಆಗಿದೆ ಅಂತ. ಸೊ ಹಾಗಾದ್ರೆ ಇನ್ನು 4ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ ಇಲ್ವಾ ಅಂತ ನೀವು ಕೇಳ್ತಿರ್ಬೋದು. ಖಂಡಿತವಾಗ್ಲೂ ಹಿಂದಿನ ವಿಡಿಯೋಸ್ಗಳಲ್ಲಿ ತಿಳಿಸ್ಕೊಟ್ಟಾಗ 4ನೇ ಕಂತಿನ ಹಣ ಬಿಡುಗಡೆ ಆಗಿತ್ತು, ವಿತ್ ಪ್ರೂಫ್ ಸಮೇತ ನಿಮಗೆ ತೋರಿಸಿದೆ. ಬಟ್ ಕೇವಲ 1ರಿಂದ 4% ಜನರಿಗೆ ಮಾತ್ರ ಅಲ್ಲಿ gruha lakshmi 4ನೇ ಕಂತಿನ ಹಣ ಬಂದಿರೋದು. ಸೊ ಯಾರಿಗಾದ್ರೂ 4ನೇ ಕಂತಿನ ಹಣ ಬಂತು ಅಂತಂದ್ರೆ ಅಥವಾ ಮುಂದಿನ ದಿನಗಳಲ್ಲಿ ಬಂದಿತ್ತು ಅಂತಂದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ, ಅಥವಾ ಇವಾಗಲೇ ಯಾರಿಗಾದ್ರೂ ಬಂದಿತ್ತು ಅಂತಂದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಈಗ ಲೇಟೆಸ್ಟ್ ಆಗಿ ಇರುವಂತಹ ಅಪ್ಡೇಟ್ ನ ಪ್ರಕಾರ ಸರ್ಕಾರ ಇಲ್ಲಿ ಜನವರಿ 1ನೇ ತಾರೀಕಿನಿಂದ ಉಳಿದಂತವರಿಗೆ, ಅಂದ್ರೆ ಇನ್ನೇನು ಮಿಕ್ಕಿದಂತಹ ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 4ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ ಹೊಸ ವರ್ಷಕ್ಕೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಸೊ ಹಾಗಾಗಿ ಇದುವರೆಗೂ ಯಾರಿಗೆ ಗೃಹಲಕ್ಷ್ಮಿ ಯೋಜನೆ 4ನೇ ಕಂತಿನ ಹಣ ಬಂದಿಲ್ಲ, ಇವತ್ತಿಂದ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಜನವರಿ 1ನೇ ತಾರೀಕಿನಿಂದ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ವಾರ 2 ವಾರ ಟೈಮ್ ತಗೊಳುತ್ತೆ. ಸೊ ಓಕೆನಾ, ಸೊ ಇವತ್ತು ಸ್ಟಾರ್ಟ್ ಆಗಿದೆ ಅಂತ ನೋಡ್ಕೊಳ್ಳೋದಾದ್ರೆ ಇವತ್ತು ಎಲ್ಲರಿಗೂ ಕೂಡ ಬರೋದಿಲ್ಲ, ಹಂತ ಹಂತವಾಗಿ ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರುವಂತದ್ದೇ. ಸೊ ಓಕೆನಾ, ಅದನ್ನೇ ನಿಮ್ಗೆ ಮತ್ತೆ ಮತ್ತೆ ಹೇಳುವಂತ ಅವಶ್ಯಕತೆ ಇಲ್ಲ. ಇಲ್ಲಿ 1ನೇ ತಾರೀಕಿನಿಂದ 15ನೇ ತಾರೀಕಿನ ಒಳಗಡೆ ಎಲ್ಲರಿಗೂ ಕೂಡ ಬರುವಂತದ್ದು. ಅಂದ್ರೆ 2 ವಾರ ಟೈಮ್ ತಗೊಳುತ್ತೆ, 2 ವಾರಕ್ಕಿಂತ ಜಾಸ್ತಿನೇ ತಗೊಳುತ್ತೆ. ಸೊ ನಿಮ್ಗೆ ಇವತ್ತೇ ಬರುತ್ತೆ ಅಂತ ಕಾಯ್ಕೊಂಡು ಕೂತ್ಕೊಂಬೇಡಿ. ಸೊ ತುಂಬಾ ಜನ ನಾನು ವಿಡಿಯೋ ಮಾಡಿ ತಿಳಿಸ್ಕೊಡ್ತಿದ್ದಂಗೆ ನಮ್ಗೆ ಇನ್ನೂ ಕೂಡ ಬಂದಿಲ್ಲ, 4ನೇ ಕಂತಿನ ಹಣ ಬಂದಿಲ್ಲ ಅಂತ ಸುಮಾರು ಜನ ಕಾಮೆಂಟ್ ಮಾಡ್ತಾ ಇರ್ತೀರಾ. ಸೊ ನಿಮ್ಗೆ ಖಂಡಿತವಾಗ್ಲೂ ಬರುತ್ತೆ. ಆದ್ರೆ ಸ್ವಲ್ಪ ದಿನಗಳು ವೆಯ್ಟ್ ಮಾಡ್ಬೇಕಷ್ಟೇ, 1ರಿಂದ 2 ವಾರ ಅಥವಾ 15 ದಿನಗಳು ನೀವು ವೆಯ್ಟ್ ಮಾಡಬೇಕು. ಯಾಕಂದ್ರೆ ಒಂದೇ ದಿನ ಎಲ್ಲರಿಗೂ ಕೂಡ ಬರೋದಕ್ಕೆ ಆಗುದಿಲ್ಲ, ಹಂತ ಹಂತವಾಗಿ ಬಿಡುಗಡೆ ಮಾಡುವಂತದ್ದು. ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣ ನಮ್ಗೆ ಯಾವ ತಿಂಗಳು ಬಂದಿದೆ, ಯಾವ ಡೇಟ್ಗೆ ಬಂದಿದೆ, ಮತ್ತೆ ಎಷ್ಟು ಕಂತು ಬಂದಿದೆ ಅದನ್ನು ಕೂಡ ನೀವು ಸ್ಟೇಟಸ್ ಅನ್ನು ಚೆಕ್ ಮಾಡ್ಕೋಬಹುದು. ಸ್ಟೇಟಸ್ ಅನ್ನು ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ ನಿಮ್ಗೆ ಲಾಸ್ಟ್ ಅಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ತುಂಬಾ ಜನಕ್ಕೆ ಡೌಟ್ ಇರುವಂತದ್ದು ನಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ ಅಂತ ಅಂದ್ರೆ, ಇಲ್ಲಿ ಕೆಲವೊಂದು ವಿಡಿಯೋಸ್ಗಳಲ್ಲಿ ನೀವು ನೋಡಿರ್ಬೋದು, ನಾಳೆ ಈ ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆ 4ನೇ ಕಂತಿನ ಹಣ, 30 ಜಿಲ್ಲೆಗಳಿಗೆ, 15 ಜಿಲ್ಲೆಗಳಿಗೆ ಈ ರೀತಿಯಾಗಿ ನಿಮ್ಗೆ ಟೈಟಲ್ ಅನ್ನ ಹಾಕಿ ನಿಮ್ಮ ಜಿಲ್ಲೆಗಳನ್ನ ಹೆಸರನ್ನೆಲ್ಲ ಅಲ್ಲಿ ಮೆನ್ಷನ್ ಮಾಡ್ತಾರೆ. ಸೊ ಈ ರೀತಿಯಾಗಿ ಇಷ್ಟೇ ಜಿಲ್ಲೆಗಳಿಗೆ ಈ ಒಂದು ದಿನ ಬರುತ್ತೆ ಅಂತ ಇಲ್ಲಿ ಸರ್ಕಾರ ಯಾವ ಮಾಹಿತಿಯನ್ನು ಕೂಡ ಕೊಟ್ಟಿಲ್ಲ. ಎಲ್ಲಾ ಜಿಲ್ಲೆಯರಿಗೂ ಹಾಕ್ತಾರೆ, ಪ್ರತಿದಿನ ಎಲ್ಲಾ ಜಿಲ್ಲೆಯರಿಗೂ ಕೂಡ ಹಾಕ್ತಾರೆ. ಅಂದ್ರೆ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆ ಇದಾವೆ ಅಷ್ಟು ಜಿಲ್ಲೆಯ ಜನರಿಗೂ ಹಾಕ್ತಾರೆ, ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಸಲ್ಲಿಸಿರೋರಿಗೆ. ಬಟ್ ಆದ್ರೆ ಇಲ್ಲಿ ಎಲ್ಲರಿಗೂ ಒಂದೇ ದಿನ ಹಾಕೋದಿಲ್ಲ.
ಆದ್ರೆ ಎಲ್ಲಾ ಜಿಲ್ಲೆಗೂ ಸೇರಿ 1ರಿಂದ 5 ಲಕ್ಷ ಅಥವಾ 5ರಿಂದ 10 ಲಕ್ಷ ಜನರಿಗೆ ಒಂದು ದಿನಕ್ಕೆ ಹಾಕ್ತಾರೆ. ಎಲ್ಲಾ ಜಿಲ್ಲೆಯ ಜನರಿಗೂ ಹಾಕ್ತಾರೆ, ಇಲ್ಲಿ ಮೆನ್ಷನ್ ಮಾಡೋದಿಲ್ಲ. ಸೊ ಓಕೆನಾ, ಇಲ್ಲಿ ನಾವು ಇವತ್ತು ಅಂದ್ರೆ ಸೋಮವಾರ ಇಷ್ಟು ಜಿಲ್ಲೆಗಳಿಗೆ, ಮಂಗಳವಾರ ಇಷ್ಟು ಜಿಲ್ಲೆಗಳಿಗೆ, ಈ ಡೇಟಲ್ಲಿ ಇಷ್ಟು ಜಿಲ್ಲೆಗಳಿಗೆ ಅಂತ ಹಾಕೋದಿಲ್ಲ. ಎಲ್ಲಾ ಜಿಲ್ಲೆಗಳು ಹಾಕ್ತಾರೆ, ಬಟ್ ಇಲ್ಲಿ 5ರಿಂದ 10 ಲಕ್ಷ ಜನಗಳಿಗೆ ಮಾತ್ರ ಹಾಕುವಂಥದ್ದು. ಇದು ನಿಮ್ಗೆ ಕ್ಲಾರಿಟಿ ಇರಲಿ. ಸೊ ಆ ತರ ವಿಡಿಯೋಸ್ ಅನ್ನ ನೀವು ನೋಡಿ ಇವತ್ತು ಬರುತ್ತೆ ಅಂತ ನೀವು ಕಾಯಬೇಡಿ. ಸೊ ಆ ರೀತಿಗೆ ಬರೋದಿಲ್ಲ, ಎಲ್ಲರೂ ಕೂಡ ಬರುತ್ತೆ. ನಾನು ಹೇಳಿದ್ನಲ್ಲ, ಆ ರೀತಿಯಾಗಿ ಹಂತ ಹಂತವಾಗಿ ಬರುವಂತದ್ದು. ಮತ್ತೆ ಇಲ್ಲಿ ಸುಮಾರು ಜನ ಕಾಮೆಂಟ್ ಮಾಡ್ತಾ ಇರೋ ನಾನು ನೋಡ್ತಾ ಇದ್ದೆ, ಬಟ್ ಒಂದು ವಿಡಿಯೋ ಮುಖಾಂತರ ನಾನು ತಿಳಿಸೋಣ ಅಂತ ಸುಮ್ಮನೆ ಇದೆ, ರಿಪ್ಲೈ ಮಾಡಿರಲಿಲ್ಲ. ಆದ್ರೂ ಎಷ್ಟಾಗುತ್ತೋ ಅಷ್ಟು ರಿಪ್ಲೈ ಮಾಡ್ತೀನಿ, ಯಾಕಂದ್ರೆ ತುಂಬಾ ಕಾಮೆಂಟ್ಸ್ಗಳು ಬರುತ್ತೆ, ಯಾವ್ದನ್ನ ನೋಡ್ಬೇಕು ಯಾವ್ದನ್ನ ಬಿಡ್ಬೇಕು ಅಂತ ನಮ್ಗೆ ಕನ್ಫ್ಯೂಷನ್ ಆಗುತ್ತೆ. ಸೊ ಹಾಗಾಗಿ ವಿಡಿಯೋ ಮುಖಾಂತರ ನಿಮ್ಗೆ ಆ ಒಂದು ಡೌಟ್ಸ್ ಗಳಿಗೆ ಅಂದ್ರೆ ಮೇಜರ್ ಆಗಿ ಯಾವ್ದು ಬರುತ್ತೆ, ಜಾಸ್ತಿ ಯಾವ್ದು ಕಾಮೆಂಟ್ ಬರುತ್ತೆ, ಅದ್ರ ಆ ಟಾಪಿಕ್ ಮೇಲೆ ನಿಮ್ಗೆ ವಿಡಿಯೋದಲ್ಲಿ ಕ್ಲಾರಿಟಿಯನ್ನ ಕೊಡ್ತೀನಿ. ಬಟ್ ಎಲ್ಲಾ ಕಾಮೆಂಟ್ಗಳಿಗೂ ರಿಪ್ಲೈ ಕೊಡೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ತುಂಬಾ ಕಾಮೆಂಟ್ಗಳು ಬರ್ತವೆ, ಅದರಿಂದ ಕ್ಷಮೆ ಇರಲಿ. ಸೊ ಇಂಪಾರ್ಟೆಂಟ್ ಏನಾದ್ರು ಅಂತ ಅನ್ಸಿದ್ರೆ ಅದಕ್ಕೆ ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಅಥವಾ ವಿಡಿಯೋದಲ್ಲಿ ಏನಾದ್ರು ಮಿಸ್ ಮಾಡಿದ್ರೆ ಅಥವಾ ವಿಡಿಯೋದಲ್ಲಿ ಏನಾದ್ರು ಹೇಳ್ದೇ ಇರುವಂತ ಟಾಪಿಕ್ ಅನ್ನ ಯಾರಾದ್ರೂ ಕಾಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ಅಂತ ಕಾಮೆಂಟ್ಗಳಿಗೆ ರಿಪ್ಲೈನ ಮಾಡ್ತೀನಿ. ಇನ್ನು ತುಂಬಾ ಮೇಜರ್ ಆಗಿ ಕಾಮೆಂಟ್ ಬರ್ತಾ ಇತ್ತು ಯಾವ್ದ್ರ ಬಗ್ಗೆ ಅಂತ ನೋಡೋದಾದ್ರೆ, ಇಲ್ಲಿ ನಮ್ಗೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ, ಮತ್ತೆ ನಮ್ಗೆ ಮೊದಲನೇ ಮತ್ತು ಎರಡನೇ ಕಂತಿನ ಹಣ ಬಂತು, ಮತ್ತೆ ಅದೇ ರೀತಿಯಾಗಿ ಇನ್ನೂ ಕೂಡ ನಮ್ಗೆ ನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂತ ಸುಮಾರಾಗಿ ಮೇಜರ್ ಆಗಿ ಕಾಮೆಂಟ್ ಬರ್ತಾ ಇತ್ತು. ಇದ್ರ ಬಗ್ಗೆ ನಿಮ್ಗೆ ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇಲ್ಲಿ ಮೊದಲನೇದಾಗಿ ನೋಡೋದಾದ್ರೆ ನಮ್ಗೆ ಒಂದು ಕಂತಿನ ಹಣ ಬಂದಿಲ್ಲ ಅಂತ ಸುಮಾರು ಜನರ ಕಾಮೆಂಟ್ ಬರ್ತಾ ಇದೆ. ಸೊ ಇದೇ ರೀತಿಯಾಗಿ ಒಂದು ಕಂತಿನ ಹಣ ಯಾರಿಗೆ ಬಂದಿರಲ್ಲ ಅವ್ರಿಗೆಲ್ಲ ಒಟ್ಟಿಗೆ 4 ಕಂತಿನ ಹಣ ಅಂದ್ರೆ 8,000 ರೂಪಾಯಿ ಬಂದಿದೆ. ಅದ್ರ ಬಗ್ಗೆ ನಿಮ್ಗೆ ಹಿಂದಿನ ವಿಡಿಯೋಸ್ಗಳಲ್ಲಿ ಪ್ರೂಫ್ ಸಮೇತ ತೋರಿಸಿದೆ. ಸೊ ಓಕೆನಾ, ಸೊ ಈ ರೀತಿಯಾಗಿ ಬರುತ್ತೆ. ನೀವು 3 ಕಂಡೀಷನ್ಸ್ ಅನ್ನು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಇದೆಯಲ್ಲ, ಮನೆ ಯಜಮಾನ ಯಾರಿರ್ತಾರೆ ಅವರ ಒಂದು ಹೆಸರಿನಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಸೊ ಓಕೆನಾ, ಅದರ ಜೊತೆಗೆ ಆಧಾರ್ ಕಾರ್ಡ್ಗೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ ಕೂಡ. ಇದು ಎರಡನೇ ಕಂಡೀಷನ್. ಇನ್ನು ಮೂರನೇ ಕಂಡೀಷನ್ ಏನಪ್ಪಾ ಅಂತ ನೋಡೋದಾದ್ರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಸೊ ಇದಿಷ್ಟು ಚೆಕ್ ಮಾಡ್ಕೊಂಡ ಮೇಲೂ ಕೂಡ ನಿಮ್ಗೆ ಹಣ ಬಂದಿಲ್ಲ ಅಂತಂದ್ರೆ, ಇದಿಷ್ಟು ಕರೆಕ್ಟ್ ಆಗಿದೆ ನಿಮ್ಗೆ ಹಣ ಬಂದೇ ಬರ್ಬೇಕು. ಸೊ ಓಕೆನಾ, ಹಣ ಬಂದಿಲ್ಲಪ್ಪ ಅಂತಂದ್ರೆ ನೀವೇನ್ ಮಾಡ್ಬೇಕು ಅಂತಂದ್ರೆ ನಿಮ್ಗೆ ರೇಷನ್ ದುಡ್ಡು ಬಂದಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ರೇಷನ್ ದುಡ್ಡು ಯಾವ್ದಾದ್ರು ಒಂದು ಕಂತಿನ ಅಂದ್ರೆ ಒಂದು ಸಾರಿ ಯಾವ್ದಾದ್ರು ನಿಮ್ಗೆ ರೇಷನ್ ದುಡ್ಡು ಬಂದಿತ್ತು ಅಂತಂದ್ರೆ ಖಂಡಿತವಾಗ್ಲೂ ನಿಮ್ಗೆ gruha lakshmi yojana ಹಣ ಬರೋದ್ರಲ್ಲಿ ಏನು ಡೌಟ್ ಇಲ್ಲ. ಆದ್ರೂ ಕೂಡ ನಿಮ್ಗೆ ಒಂದು ಕಂತಿನ ಹಣ gruha lakshmi yojana ಹಣ ಬಂದಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಅದು ಸರ್ಕಾರದ ಏನೋ ಪ್ರಾಬ್ಲಮ್ ಇರುತ್ತೆ, ಅಂದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಇರುತ್ತೆ. ಎಲ್ಲ ಕರೆಕ್ಟ್ ಆಗಿದ್ರು ಕೂಡ ಈ ರೀತಿಯಾಗಿ ಸುಮಾರು ಜನ ಮೆಸೇಜ್ ಮಾಡ್ತಾ ಇದ್ದಾರೆ, ನಮ್ಗೆ eKYC ಆಗಿದೆ, ಎಲ್ಲ ನೀವು ಹೇಳಿರುವಂತ ಎಲ್ಲಾ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದೆ, ಆದ್ರೂ ನಮ್ಗೆ ಹಣ ಬರ್ತಿಲ್ಲ ಅಂತ ಸುಮಾರು ಜನರು ಕಾಮೆಂಟ್ ಮಾಡ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಎಲ್ಲ ಕರೆಕ್ಟ್ ಆಗಿದ್ರು ಯಾರಿಗೆ ಹಣ ಬಂದಿರೋದಿಲ್ಲ, ಖಂಡಿತವಾಗ್ಲೂ ಇದು ನಿಮ್ಮ ಪ್ರಾಬ್ಲಮ್ ಅಲ್ಲ, ಇಲ್ಲಿ ನಿಮ್ಮ ಅಕೌಂಟ್ ಪ್ರಾಬ್ಲಮ್ ಏನೂ ಆಗಿರೋದಿಲ್ಲ, ಇಲ್ಲಿ ಸರ್ಕಾರದ ಒಂದು ಪ್ರಾಬ್ಲಮ್ ಇರುತ್ತೆ. ಅಂದ್ರೆ ಸರ್ಕಾರ ಇಲ್ಲಿ ಏನು ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಆ ಒಂದು ತೊಂದರೆಗಳನ್ನ ಸರ್ಕಾರ ಈ ಪ್ರಾಬ್ಲಮ್ ಅನ್ನು, ಅಂದ್ರೆ ಏನೆಲ್ಲ ತಾಂತ್ರಿಕ ತೊಂದರೆಗಳಿಂದ ಯಾರಿಗೆ ಹಣ ಜಮೆ ಆಗಿಲ್ಲ ಅಂತವ್ರಿಗೆ ಆದಷ್ಟು ಬೇಗ ಸರಿಪಡಿಸಿ ಅವ್ರಿಗೆ ಹಣವನ್ನು ಜಮೆ ಮಾಡುವಂತೆ ಇಲ್ಲಿ ಅವರು ಮಾಡಬೇಕು. ಸೊ ಯಾಕೆ ಅಂತಂದ್ರೆ ಇಲ್ಲಿ ಮಹಿಳೆಯರು ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದಾರೆ, ನಮ್ಗೆ ಬಂದ್ರೆ ಒಂದೇನು ಉಪಯೋಗ ಆಗುತ್ತೆ ಅನ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದಾರೆ ಇದು ಒಂದು ದುಡ್ಡುಗೋಸ್ಕರ. ಸೊ ಹಾಗಾಗಿ ಸರ್ಕಾರ ಗಮನ ಹರಿಸ್ಬೇಕು ಈ ಕಡೆ. ಇನ್ನು ಎರಡನೇದಾಗಿ ನಮಗೆ ಒಂದು ಕಂತಿನ ಹಣ ಬಂತು, ಆದ್ರೆ 2-3 ಕಂತಿನ ಹಣ ಬಂದಿಲ್ಲ. ಸೇಮ್ ಇದೇ ರೀತಿಯೂ ಕೂಡ ಆಗಿರುತ್ತೆ. ಇಲ್ಲಿ ಸರ್ಕಾರದ ಏನೋ ಒಂದು ತಾಂತ್ರಿಕ ಕಾರಣದಿಂದ ನಿಮಗೆ ಮೊದಲನೇ ಕಂತಿನ ಹಣ ರಿಸೀವ್ ಆದ್ಮೇಲೆ 2 ಮತ್ತೆ 3ನೇ ಕಂತಿನ ಹಣ ಬಂದಿರೋದಿಲ್ಲ. ಸೊ ನಿಮಗೆ ಒಟ್ಟಿಗೆ 4,000 ರೂಪಾಯಿ ಬಂದಿರುವಂತ ಚಾನ್ಸಸ್ ಕೂಡ ತುಂಬಾ ಜನರಿಗೆ ಆಗಿದೆ. ಅದೇ ರೀತಿಯ ಕೂಡ ನಿಮ್ಗೆ ಬರ್ಬೋದು. ಗೃಹಲಕ್ಷ್ಮಿ ಸ್ಟೇಟಸ್ ಅನ್ನು ಚೆಕ್ ಮಾಡ್ಕೊಳ್ಳೋದು ನಿಮ್ಗೆ ಮುಂದೆ ತೋರಿಸ್ತೀನಿ. ಇನ್ನು ಮೇನ್ ಆಗಿ 4ನೇ ಕಂತಿನ ಹಣ ನಮ್ಗೆ ಬಂದಿಲ್ಲ ಅಂತ ಸುಮಾರು ಜನರು ಕಮೆಂಟ್ ಮಾಡ್ತಾ ಇದ್ರು. ಆ 4ನೇ ಕಂತಿನ ಹಣ ಇವಾಗ ಇನ್ನೂ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು 15 ದಿನಗಳ ಒಳಗಡೆ, ಅಂದ್ರೆ 2 ವಾರದ ಒಳಗಡೆ, ಇದೇ ಜನವರಿ 15ನೇ ತಾರೀಕಿನ ಒಳಗಡೆ ಎಲ್ಲರ ಒಂದು ಅಕೌಂಟ್ಗೆ ಬರುತ್ತೆ ಅಂತ ಇಲ್ಲಿ ಸರ್ಕಾರ ತಿಳಿಸಿರುವಂತದ್ದು. ಸೊ ಹಾಗಾಗಿ 4ನೇ ಕಂತಿನ ಹಣದ ಬಗ್ಗೆ ಯಾರು ಜಾಸ್ತಿ ವರಿ ಮಾಡ್ಕೊಳಕ್ ಹೋಗ್ಬೇಡಿ. ನಿಮಗೆ 3ನೇ ಕಂತು, 2ನೇ ಕಂತು, 1ನೇ ಕಂತು ಹಣ ಬಂದಿಲ್ಲ ಅಂತಂದ್ರೆ ನೀವು ಅದನ್ನ ಚೆಕ್ ಮಾಡ್ಕೋಬಹುದು. ಇವಾಗ ನಿಮ್ಗೆ ಸ್ಟೇಟಸ್ ಅನ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು, ನಮ್ಗೆ ಯಾವ್ಯಾವ ಕಂತ ಬಂದಿದೆ ಮತ್ತೆ ಯಾವ್ಯಾವ ಡೇಟ್ ಅಲ್ಲಿ ಬಂದಿದೆ ಅಂತ ನಿಮ್ಗೆ ಅದನ್ನ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ನಿಮ್ಮ ಕ್ರೋಮ್ ಬ್ರೌಸರ್ ಅನ್ನ ಓಪನ್ ಮಾಡ್ಕೊಳ್ಳಿ, ಅಥವಾ ಯಾವುದೇ ಬ್ರೌಸರ್ ಅನ್ನ ನೀವು ಓಪನ್ ಮಾಡ್ಕೋಬಹುದು. ನಂತರ ಇಲ್ಲಿ ಮಾಹಿತಿ ಕಣಜ ಅಂತ ಟೈಪ್ ಮಾಡಿ, ಮಾಹಿತಿ ಕಣಜ ಅಂತ ಟೈಪ್ ಮಾಡ್ಬಿಟ್ಟು ಸರ್ಚ್ ಕೊಡಿ. ಇಲ್ಲಿ ಮೊದಲೇ ಒಂದು ಆಪ್ಷನ್ ಕಾಣ್ತಾ ಇದೆ ನೋಡಿ, ಮಾಹಿತಿ ಕಣಜ ಕರ್ನಾಟಕ ಸರ್ಕಾರ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಡಿಪಾರ್ಟ್ಮೆಂಟ್ಸ್ ಅಂತ ಓಪನ್ ಆಗುತ್ತೆ. ಈ ಒಂದು ವೆಬ್ಸೈಟ್ ಅಲ್ಲಿ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದ ನೀವು ಡೈರೆಕ್ಟ್ ಆಗಿ ನೀವು ಹೋಗ್ಬೋದು. ಅಥವಾ ವೆಬ್ಸೈಟ್ ಅಲ್ಲಿ ಕೊಟ್ಟಿರ್ತೀನಿ, ನನ್ನ ಒಂದು ವೆಬ್ಸೈಟ್ ಇದೆ, ಕನ್ನಡ ಪುಟ ಅಂತ ವೆಬ್ಸೈಟ್ ಇದೆ. ಆ ಒಂದು ವೆಬ್ಸೈಟ್ ಮುಖಾಂತರ ನೀವು ಈ ಒಂದು ಲಿಂಕ್ ಅನ್ನ ಪಡ್ಕೋಬಹುದು. ಸೊ ಓಕೆ, ಇಲ್ಲಿ ಡಿಪಾರ್ಟ್ಮೆಂಟ್ ಅಂತ ಒಂದು ಆಪ್ಷನ್ ಕಾಣ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ವುಮೆನ್ ಅಂತ ಟೈಪ್ ಮಾಡಿ. ಸೊ ಓಕೆ, ವುಮೆನ್ ಅಂತ ಟೈಪ್ ಮಾಡ್ತೀನಿ ಹಂಗೆ ನಿಮ್ಗೆ ಇಲ್ಲಿ ಬರುತ್ತೆ ನೋಡಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ. ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಇಲ್ಲಿ ಮತ್ತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಬರುತ್ತೆ, ಅಲ್ಲೂ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಮತ್ತೆ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಸ್ಥಿತಿ ಸ್ಟೇಟಸ್ ಅಂತ ಒಂದು ಆಪ್ಷನ್ ಕಾಣ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಅನ್ನ ಹಾಕ್ಬೇಕಾಗುತ್ತೆ. ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಅನ್ನ ಹಾಕಿ ಇಲ್ಲಿ ಸಬ್ಮಿಟ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಅಪ್ಲೈಡ್ ಡೇಟ್ ಮತ್ತೆ ಸ್ಟೇಟಸ್, ಅಪ್ರೂವ್ಡ್ ಡೇಟ್ ಮತ್ತೆ payment date and amount and details ಅಂತ ಬರುತ್ತೆ. ಇಲ್ಲಿ ಅಪ್ಲೈ ಮಾಡಿರುವಂತ ಡೇಟ್ ತೋರಿಸುತ್ತೆ, ಯಾವಾಗ ಅಪ್ಲೈ ಮಾಡಿದೀರಾ ಅಂತ. ಸೊ ಅದಾದ್ಮೇಲೆ ಇಲ್ಲಿ ಸ್ಟೇಟಸ್ ತೋರಿಸುತ್ತೆ, ಅಪ್ರೂವ್ಡ್ ಆಗಿದೆಯಾ ಇಲ್ವಾ ಅಂತ ತೋರಿಸುತ್ತೆ. ಮತ್ತೆ ಇಲ್ಲಿ ಅಪ್ರೂವ್ಡ್ ಡೇಟ್ ಬರುತ್ತೆ, ಯಾವಾಗ ಅಪ್ರೂವ್ಡ್ ಆಗಿರುವಂತಹ ದಿನಾಂಕ ಬರುತ್ತೆ. ಇಲ್ಲಿ ಪೇಮೆಂಟ್ ಡೇಟ್ ಅಂಡ್ ಅಮೌಂಟ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಡೀಟೇಲ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಗೆ ಯಾವ ಕಂತಿನ ಹಣ ಬಂದಿದೆ, ಯಾವ ತಿಂಗಳದು ಬಂದಿದೆ, ಯಾವ ದಿನಾಂಕದ ಬಂದಿದೆ, ಮತ್ತೆ ಎಷ್ಟು ಅಮೌಂಟ್ ಬಂದಿದೆ, ಈ ಒಂದು ಡೀಟೇಲ್ಸ್ ಎಲ್ಲ ತೋರಿಸುತ್ತೆ. ಇಲ್ಲಿ ಆಗಸ್ಟ್ ಅಲ್ಲಿ ಮೊದಲನೇ ಕಂತು ಬಂದಿದೆ, ಮತ್ತೆ ಅಕ್ಟೋಬರ್ ಅಲ್ಲಿ ಎರಡನೇ ಕಂತು ಬಂದಿದೆ, ಇಲ್ಲಿ ಸೆಪ್ಟೆಂಬರ್ ಅಲ್ಲಿ ಮೂರನೇ ಕಂತು ಬಂದಿರುವಂತದ್ದು. ಸೊ ಅದೇ ರೀತಿಯಾಗಿ ಇಲ್ಲಿ ನಿಮ್ಗೆ ಯಾವಾಗ ಹಣ ಬರ್ತಾ ಇಲ್ಲಿ ಆಡ್ ಆಗ್ತಾ ಹೋಗುತ್ತೆ. ಇದು ಇನ್ನೂ ಕೂಡ ಒಂದು ಪ್ರೋಸೆಸ್ ಅಲ್ಲಿ ಇರುವಂತದ್ದು, ಅಂತಂದ್ರೆ ಈ ಒಂದು ವೆಬ್ಸೈಟ್ ಗಿನ್ನ ಇವಾಗ ಇನ್ನು ಅಪ್ಡೇಟ್ ಮಾಡ್ತಾ ಇದ್ರೆ. ಸೊ ಹಾಗಾಗಿ ಈ ಒಂದು ನಾಲ್ಕನೇ ಕಂತಿನ ಹಣ ಬಂದ ಮೇಲೂ ಕೂಡ ನಿಮ್ಗೆ ಇಲ್ಲಿ ಅಪ್ಡೇಟ್ ಆಗುತ್ತೆ. ಸೊ ಈ ರೀತಿಯಾಗಿ ನಿಮ್ಮ gruha lakshmi yojana ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೋಬಹುದು ಸ್ನೇಹಿತರೆ.